ಚಪಾತಿಗೆ, ದೋಸೆಗೆ, ಹಾಗೆಯೇ ನೀವು ಯಾವುದಕ್ಕಾದರೂ ಟೇಸ್ಟ್ ಮಾಡ್ಬೋದು. ಒಂದು ಸಿಂಪಲ್ ಆಗಿರುವಂತಹ veg gravy ಅಂತ ಹೇಳ್ಬೋದು. ಇದಕ್ಕೆ ಪನ್ನೀರು, ಕ್ಯಾರೆಟ್, ಬೀನ್ಸು, ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ ಅಂಥ ತರಕಾರಿಗಳನ್ನ ನೀವು ಯೂಸ್ ಮಾಡಿಕೊಂಡು ಇದೊಂದು ಒಳ್ಳೆಯ ರುಚಿಯಾಗಿರುವಂತಹ ಹಾಗೆ ಸ್ಪೈಸಿ ಆಗಿರುವಂತಹದ್ದು ಒಂದು gravy. ಇದಕ್ಕೆ ನಾನು ಪನ್ನೀರ್ನು ಸಮೇತ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಮಕ್ಕಳಂತೂ ನಿಜ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಸಿಂಪಲ್ಲು, ಜಾಸ್ತಿ ಯಾವುದೇ ಥರ ಐಟಮ್ಸ್ಗಳು ಹಾಕೊಂಡಲೇ ಮಾಡಿರುವಂತಹ gravy ಇದು. ನೀವು ಒಂದ್ಸರಿ ಟ್ರೈ ಮಾಡಿ. ಹಾಯ್ ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಮೊದಲಿಗೆ ನಾನು ಒಂದಿಲ್ಲಿ ಕುಕ್ಕರ್ನ ತೊಗೊಂಡಿದ್ದೀನಿ. ನೀವು ಒಂದು ಪಾತ್ರೆಯಲ್ಲಿ ಅಂದರೆ ನಾವು ತರಕಾರಿನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ನಾನು ಇದು ತೊಗೊಂಡಿದ್ದೀನಿ. ಹಾಗೆ ಫಸ್ಟ್ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ನಾನಿಲ್ಲಿ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾವು ಇದಕ್ಕೆ ಮಸಾಲೆಗಳನ್ನ ಹಾಕೋತಾ ಇದ್ದೀನಿ. ಯಾಕಂದರೆ ಇದ್ರಲ್ಲಿ ನಾನು ತೋರಿಸ್ತಿರೋದು ಬೇರೆ ಥರ, ಯಾವಾಗ್ಲೂ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ಯಾವಾಗಲೂ ಮಸಾಲೆ ಮಾಡ್ಕೋತಿದ್ವಿ, ಬಟ್ ಇದು ಬೇರೆ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಎರಡು ಸ್ಪೂನಷ್ಟು ನಾನು ಜೀರಿಗೆ, ಎರಡು ಲವಂಗ, ಹಾಗೆ ಒಂದು ಮೂರು ಪೀಸಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಲವಂಗ, ಹಾಗೆ ಎರಡು ಮೆಣಸು, ಹಾಗೆ ಬಂದಿಲ್ಲಿ ಒಂದು ಮರಾಠಿ ಮೊಗ್ಗು, ಹಾಗೆ ಹೂವನ್ನು, ಅನಾನಸ್ ಹೂವನ್ನು ತೊಗೊಂಡಿದ್ದೀನಿ. ಇಷ್ಟು ಫ್ರೈ ಮಾಡ್ಕೋಬೇಕು. ನಂತರ ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಸಾಂಬಾರು ಬೀಜನ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ನೀಟಾಗಿ ಒಂದು ಎರಡು ನಿಮಿಷದಷ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮಗೆ ಮಸಾಲೆ ಘಮನೂ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಹೆಚ್ಚು ಪದಾರ್ಥಗಳು ಇಲ್ಲ, ಹಾಗೆ ತುಂಬ ಬರೀ ಯಾವಾಗಲೂ ಫ್ರೈ ಮಾಡಿಕೊಂಡೇ ಹಾಕೋತಾ ಇರ್ತೀವಿ. ಬಟ್ ಇದು ಒಂಥರ ನಾವು ಇದನ್ನು ಕುಕ್ ಮಾಡಿ ನೀಟಾಗಿ ಪ್ರೆಷರಲ್ಲಿ ಪ್ರೆಷರ್ ಕುಕ್ಕಲ್ಲಿ ಮಾಡೋದ್ರಿಂದ ಯಾವುದೇ ಥರ ನೀ ಹಸಿ ಹಸಿ ಆ ಥರ ಯಾವುದೂ ಅನ್ಸಲ್ಲ. ಈಗ ನಾನಿಲ್ಲಿ ಎರಡು ಈರುಳ್ಳಿನ ತೊಗೊಂಡಿದ್ದೀನಿ, ದಪ್ಪ ಈರುಳ್ಳಿ, ಹಾಗೆ ಒಂದು ಕ್ಯಾರೆಟು ಹೋಲ್ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಐದಾರಷ್ಟು ಬೀನ್ಸ್ ಹಾಕ್ಕೊಂಡಿದ್ದೀನಿ, ಒಂದು ಆಲೂಗೆಡ್ಡೆ, ಹಾಗೆ ಟೊಮೆಟೊನು ಕಟ್ ಮಾಡ್ಕೊಂಡು ಎರಡು ಹಾಕ್ಕೊಂಡಿದ್ದೀನಿ. ನೋಡ್ಕೊಂಡು ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ, ಅದರಲ್ಲಿ ಹುಳ ಇರುತ್ತೆ. ಸೊ ಹಾಗಾಗಿ ನಂತರ ಇದಕ್ಕೊಂದು ನಾನು ನಾಲ್ಕೈದು ಗೋಡಂಬಿ ಸಮೇತ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಇದನ್ನು ವಿಷಲ್ ಮಾಡ್ಕೋತೀನಿ. ಇದು ನೀವು ಮಾಡೋ ಥರದಕ್ಕಿಂತ ಬೇರೆ ಥರ ಡಿಶ್ ಅಂತ ಅನ್ಕೋತೀನಿ ಗ್ರೇವಿನ. ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ವಿಷಲ್ನ ಹಾಕಿಸ್ಕೊಂಡಿದ್ದೀನಿ. ಸೊ ಈ ಎರಡು ವಿಷಲ್ ಆದಮೇಲೆ ನಿಮಗೆ ನೀಟಾಗೆಲ್ಲ ತರಕಾರಿನೂ ಬೆಂದಿರುತ್ತೆ. ಸೊ ಈ ಥರ ಆಗಿದೆ. ಸೊ ಇದನ್ನು ನಾನೀಗ ಏನು ಮಾಡ್ತೀನಿ ಅಂದರೆ ತರಕಾರಿಗಳನ್ನೆಲ್ಲ ನಾವು ತೆಗೆದಿಟ್ಕೋಬೇಕು. ಏನು ತರಕಾರಿಗಳಿದೆ, ನಾನು ಇವಾಗ ಏನು ಹಾಕಿದ್ದೀನಿ, ಆಲೂಗೆಡ್ಡೆ, ಬೀನ್ಸು, ಹಾಗೆ ಕ್ಯಾರೆಟು ಮತ್ತು ಟೊಮೆಟೊ, ಇಷ್ಟನ್ನು ತೆಗೆದಿಟ್ಕೋಬೇಕು. ಇದನ್ನು ತೆಗೆದಿಟ್ಕೊಂಡು ನಾವು ಆ ನಂತರ ನಾವಿಲ್ಲಿ ನೀಟಾಗಿ ಕಟ್ ಮಾಡಿಕೊಂಡ್ರೆ ಅದು ನಿಮಗೆ gravy ಮಾಡೋದಕ್ಕೆ ತುಂಬ ಬೇಗ ಬೇಗ ಅನಿಸುತ್ತೆ. ತುಂಬ ಕ್ವಿಕ್ಕಾಗಿ ಬೆಳಗ್ಗೆ ಮಾರ್ನಿಂಗಲ್ಲಿ ಮಾಡ್ಕೋತೀವಿ ಅಂದರೆ ಇದು ಮಾಡ್ಕೊಬೋದು. ಸೊ ಇಷ್ಟು ಲಾಸ್ಟಲ್ಲಿ ಉಳಿದಿರೋಂತಹ ಟೊಮೆಟೊ, ಈರುಳ್ಳಿ, ನಾವೇನು ಮಸಾಲೆ ಇದೆ ಸ್ವಲ್ಪ ನೀರನ್ನ ಸೋಸ್ಕೊಂಡು ಇದನ್ನು ಮಿಕ್ಸರ್ ಗ್ರೈಂಡ್ಗೆ ಹಾಕೋಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿ ಹಾಕ್ಕೊಂಡು ನಾನಿಲ್ಲಿ ಇದನ್ನು ತಣ್ಣಗಾದ್ಮೇಲೆ ಇದನ್ನು ರುಬ್ಬಿಟ್ಕೋತಾ ಇದ್ದೀನಿ. ನಂತರ ನಾವಿಲ್ಲಿ ಬೇಯಿಸ್ಕೊಂಡಿರುವಂತಹ ತರಕಾರಿನ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಈಸಿ, ತುಂಬ ಈಸಿ ಅನಿಸುತ್ತೆ, ಬೇಗ ಬೇಗ ಆಗೋಗುತ್ತೆ ಇದು gravy ಬಂದು. ಸೊ ಕ್ಯಾರೆಟ್ನೂ ಅಷ್ಟೇ, ನಾವು ಯಾವ ರೀತಿ ನಮಗೆ ಶೇಪಲ್ಲಿ ಬೇಕು ಆ ಥರ ಕಟ್ ಮಾಡ್ಕೊಳ್ಳಿ. ಬೆಂದಿರೋದ್ರಿಂದ ನಮಗೆ ದಪ್ಪವಾಗಿದ್ರೇ ತುಂಬ ತುಂಬ ಸಣ್ಣ ಬೇಡ, ಸ್ವಲ್ಪ ದಪ್ಪ ದಪ್ಪವಾಗಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಒಂದ್ಸರಿ ಟ್ರೈ ಮಾಡಿ, ನಿಜ ತುಂಬ ಚೆನ್ನಾಗಿತ್ತು. ನಾನು ಟ್ರೈ ಮಾಡಿದ್ದೆ, ನನ್ನ ಮಗನಿಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಆಲೂಗೆಡ್ಡೆನೂ ಅಷ್ಟೇ, ನಿಮ್ಗೆ ಎಷ್ಟು ಶೇಪಲ್ಲಿ ಯಾವ ಥರ ಎಷ್ಟು ದಪ್ಪ ಬೇಕು ನೀವು ಆ ಥರ ಕಟ್ ಮಾಡ್ಕೋಬೋದು. ನಂತರ ನಾವು ನೀವು ಬೇಕಾದರೆ ಇದಕ್ಕೆ ಬಟಾಣಿ ಸಮೇತ, ಬೇಯಿಸಿರೋ ಬಟಾಣಿ ಸಮೇತ ಆ್ಯಡ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಅಷ್ಟೇ ಇದನ್ನೆಲ್ಲ ಸ್ವಲ್ಪ ದಪ್ಪವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಗ್ರೇವಿನ ನಾವು ಬೇರೆ ಬೇರೆ ಥರ, ಬೇರೆ ಬೇರೆ ಟೇಸ್ಟಿಲಿ ಬೇರೆ ಬೇರೆ ಥರ ವೆರೈಟಿಲಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ಗಳು ಚೇಂಜ್ ಆಗ್ತಾ ಹೋಗುತ್ತೆ, ಹಾಗೆ ತುಂಬ ರುಚಿನೂ ಅನಿಸುತ್ತೆ. ಒಂದೇ ಥರ ಕುಕ್ ಮಾಡಿ ಬೇಜಾರಾಗಿರೋರು ಸೊ ಇದೊಂಥರ ಒಂದ್ಸಲ ಟ್ರೈ ಮಾಡಿ ನನಗೆ ಹೇಗೆ ರೆಸಿಪಿ ಬಂತು ಒಂದ್ಸಲ ಕಮೆಂಟ್ ಮಾಡಿ ತಿಳಿಸಿ. ನಂತರ ಈಗ ನಾನೆಲ್ಲ ತರಕಾರಿಗಳನ್ನ ಹೆಚ್ಚಿಟ್ಕೊಂಡಿದ್ದೀನಿ, ಎಲ್ಲನೂ ಈಗ ತೆಗೆದಿಟ್ಕೋತಾ ಇದ್ದೀನಿ. ನಂತರ ಇದಕ್ಕೆ ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಒಂದು ಬಾಣಲಿ ತೊಗೋಬೇಕು. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಆಯಿಲ್ನ ಹಾಕೋತಾ ಇದ್ದೀನಿ. ಸೊ ತರಕಾರಿ ಬೆಂದಿರೋದ್ರಿಂದ ನಮಗೆ ಹೆಚ್ಚು ಟೈಮ್ ಅನಿಸೋ ಅಂತ ಬೇಡ ಅನಿಸುತ್ತೆ. ಸೊ ಈಗ ಲೈಟಾಗಿ ನಾವೀಗ ಎಣ್ಣೆಗೆ ಈ ಫ್ರೈ ಈಗೇನು ತರಕಾರಿ ತೊಗೊಂಡಿದ್ದೀವಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ನಂತರ ಇದಕ್ಕೆ ನಾನಿಲ್ಲಿ ಕಟ್ ಮಾಡ್ಕೊಂಡಿರುವಂತಹ ಪನ್ನೀರನ್ನ ತೊಗೊಂಡಿದ್ದೀನಿ. ಪನ್ನೀರು ಅಷ್ಟೇ ತೂ ತೀರಾ ಸಣ್ಣ ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಕ್ಯೂಬ್ಸ್ಗಳು ಸ್ವಲ್ಪ ದಪ್ಪ ಇದ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ನಿಮಗೆ ರುಚಿ ತುಂಬ ಚೆನ್ನಾಗುತ್ತೆ. ಸ್ವಲ್ಪ ಹಸಿ ಹಸಿ ಅನಿಸಲ್ಲ, ನಾವು ಆಲ್ರೆಡಿ ತರಕಾರಿನ ಬೇಯಿಸಿರೋದ್ರಿಂದ ತುಂಬ ಚೆನ್ನಾಗೂ ಅನಿಸುತ್ತೆ, ಬೇಗ ಕುಕ್ ಆಗೋಗುತ್ತೆ. ನಾವು ಏನಿದೆ ರುಬ್ಬಿರೋ ಮಸಾಲೆನ ಮಾತ್ರ ನಾವು ಅದನ್ನು ನೀಟಾಗಿ ಬೇಯಿಸ್ಕೋಬೇಕಷ್ಟೇ. ಈ ತರಕಾರಿಗಳನ್ನಂತೂ ಅಷ್ಟೊಂದು ಬೇಯಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನೋಡಿ, ಇಷ್ಟು ಲೈಟಾಗಿ ಒಂದು ಐದು ನಿಮಿಷದಷ್ಟು, ಐದು ನಿಮಿಷನೂ ಬೇಡ, ಒಂದು ಎರಡು ನಿಮಿಷದಷ್ಟು ಬೇಯಿಸ್ಕೊಂಡ್ರೆ ನಿಮಗೆ ನಿಮಗೆ ಪನ್ನೀರ್ ಸ್ವಲ್ಪ ಗೊತ್ತಾಗುತ್ತಲ್ವ, ಪನ್ನೀರ್ ಸ್ವಲ್ಪ ಫ್ರೈ ಆಗೋ ತನಕ ಅಷ್ಟೇ, ತರಕಾರಿ ಅಷ್ಟೊಂದು ಫ್ರೈ ಆಗೋದೇನು ಬೇಡ. ಪನ್ನೀರ್ ಫ್ರೈ ಆದರೆ ನಿಮಗೆ ರೆಡಿ ಆಯಿತು ಅಂತ ಅಂದ್ಕೊಳ್ಳೋಣ. ಈಗ ಇದನ್ನು ನಾನು ಸ್ವಲ್ಪ ಒಂದು ಸೈಡ್ ಪ್ಲೇಟಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ನಾನು ಯಾಕೆ ಇದನ್ನು ಫ್ರೈ ಮಾಡಿಕೊಂಡೆ ಅಂದರೆ ನಿಮ್ಗೆ ಹೇಳಿದ್ದೀನಿ ಮೊದಲೇ, ಆ ಪನ್ನೀರು ಫ್ರೈ ಆಗಬೇಕು, ಹಾಗೆ ನಾವು ತರಕಾರಿನ ಬೇಯಿಸ್ಕೊಂಡಿದ್ದೀವಲ್ವಾ, ಸೊ ಹಾಗಾಗಿ. ನಂತರ ಇದೇ ಬಾಣಲೆಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಅಷ್ಟೇ, ನಾವು ನೀರಾಗಿ ಫ್ರೈ ಮಾಡಿರೋದ್ರಿಂದ ಯಾವುದೇ ಥರ ಮತ್ತು ಹಸಿ ಹಸಿ ಯಾವುದು ಅಂತ ಅನಿಸಲ್ಲ, ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಹಾಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಮಾತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ನಾನು, ಯಾಕಂದರೆ ರುಬ್ಬೋದಕ್ಕೆ ಮಸಾಲೆಗೆ ಯಾವುದೇ ರೀತಿ ಶುಂಠಿ ಬೆಳ್ಳುಳ್ಳಿನ ಆ್ಯಡ್ ಮಾಡಿಲ್ಲ, ಸೊ ಅದಕ್ಕೋಸ್ಕರ. ನಂತರ ನಾವಿಲ್ಲಿ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕೋತಾ ಇದ್ದೀನಿ. ಸೊ ಈ ಮಸಾಲೆನ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ನೋಡಿ ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆ ಎಣ್ಣೆಲಿ ಏನು ಬಿಡುತ್ತೆ, ಎಣ್ಣೆ ಏನು ಬಿಟ್ಕೊ ಬರುತ್ತೆ, ಆವಾಗ ನಿಮಗೆ ತುಂಬ ಚೆನ್ನಾಗಾಗುತ್ತೆ. ನಂತರ ಇದಕ್ಕೆ ಸ್ವಲ್ಪ ನಾವು ನೀರನ್ನ ಆ್ಯಡ್ ಮಾಡ್ಕೊಂಡು ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಗ್ರೇವಿಗೆ ಅಷ್ಟು ಕನ್ಸಿಸ್ಟೆನ್ಸಿಲಿ ನಾವು ನೀರನ್ನ ನೀವು ಆ್ಯಡ್ ಮಾಡ್ಕೋಬೋದು. ಇದು ಸ್ವಲ್ಪ gravy ಥರ ಕುದಿದ್ಮೇಲೆ ನಂತರ ನಾನು ಇದಕ್ಕಿಲ್ಲಿ ಎರಡು ಟೇಸ್ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ.
ನಾನು ಯಾವುದೇ ರೀತಿ ಬೇರೆ ಥರ ಐಟಮ್ಸ್ಗಳು ಯಾವುದೂ ಹಾಕ್ಕೊಂಡಿಲ್ಲ. ಗರಂ ಮಸಾಲ ಮಾತ್ರ ಯೂಸ್ ಮಾಡ್ತಿದ್ದೀನಿ. ಹಾಗೆ ಅಚ್ಚ ಖಾರದ ಪುಡಿ ಮಾತ್ರ ಯೂಸ್ ಮಾಡಿದ್ದೀನಿ. ಬೇರೆ ಥರ ಯಾವುದೇ ಗರಂ ಯಾವುದು ಜೀರಾ ಪೌಡ್ರು, ಮೆಣಸು, ಪೆಪ್ಪರ್ ಪೌಡರ್ ಯಾವ ಥರ ಯಾವುದನ್ನು ಯೂಸ್ ಮಾಡಿಲ್ಲ. ಸೊ ಇಷ್ಟೇ ಮಸಾಲೆ ಸಾಕು, ನಿಮಗೆ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ. ನಂತರ ಇದು ಸ್ವಲ್ಪ ಕುದಿ ಬಂದ ನಂತರ ಇದಕ್ಕೆ ನಾವಿಲ್ಲಿ ಏನನ್ನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಿ, ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ, ಆ ತರಕಾರಿನ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಅಷ್ಟೇ ತುಂಬ ಹೊತ್ತಿಡಿಯಲ್ಲ. ನನಗೆ ನಿಮಗೆ ವೀಡಿಯೋ ಲೆಂತ್ ಅನ್ನಿಸ್ಬೋದು, ಬಟ್ ನೀವು ಮಾಡ್ಕೋಬೇಕಾದ್ರೆ ಕ್ವಿಕ್ಕಾಗಿ ಅನಿಸುತ್ತೆ ಬೇಗ ಬೇಗ ಮಾಡ್ಕೊಳ್ಳೋದ್ರಿಂದ. ಸೊ ನಾನು ಒಂದೊಂದನ್ನು ವಿವರವಾಗಿ ಹೇಳ್ತಿರೋದ್ರಿಂದ ನಿಮಗೆ ಸ್ವಲ್ಪ ವೀಡಿಯೋ ಲೆಂತಿ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಪೂರ್ತಿ ವಿಡಿಯೋ ನೋಡಿ ಅರ್ಥ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿ ಮೇಲೆ ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿ ಯೂಸ್ ಮಾಡಿದ್ದೀನಿ. ನಂತರ ಒಂದು ತುಂಬ ಒಳ್ಳೆ ಇಂಗ್ರೀಡಿಯೆಂಟ್ ಅಂದರೆ ಇದಕ್ಕೆ ಟೇಸ್ಟ್ ಕೊಡೋದಕ್ಕೆ ನಾನು ಒಂದು ಒಂದು ಗ್ಲಾಸಷ್ಟು ನಾನಿಲ್ಲಿ ಹಾಲನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಲು ಹಾಕಿದ್ಮೇಲೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಇದಕ್ಕೆ ಫ್ರೆಶ್ ಫ್ರೆಶ್ ಆಗಿರುವಂತಹ ಕ್ರೀಮ್ನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಕ್ರೀಮ್ ಇರಲಿಲ್ಲ, ಸೊ ಹಾಗಾಗಿ ಹಾಲನ್ನ ಯೂಸ್ ಮಾಡ್ತಾಯಿದ್ದೀನಿ. ಕ್ರೀಮ್ ಇರೋರು ಕ್ರೀಮ್ನ ಯೂಸ್ ಮಾಡ್ಕೋಬೋದು. ಅದು ಹಾಕಿ ನೀಟಾಗಿ ನಿಮಗೆ ಒಂದೆರಡು ಸಲ ಕುದಿಸಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ನಂತರ ಇದಕ್ಕೆ ಬೇಕಾದ್ರೆ ನೀವು ಇದ್ರ ಮೇಲ್ಗಡೆ ಕಸೂರಿ ಮೇಥಿ ಮತ್ತು ಉದುರಿಸ್ಕೋಬೋದು, ಮತ್ತು ಕೊತ್ತಂಬರಿ, ಪುದೀನ ಏನಾದರೂ ಆ್ಯಡ್ ಮಾಡ್ಕೊಬೋದು ನಿಮ್ಮ ಫ್ಲೇವರ್ಗೆ ಅನುಗುಣವಾಗಿ. ಇಷ್ಟೇ ನೋಡಿ, ಗ್ರೇವಿ ಕುದಿಯಕ್ಕೆ ಬಂದಿದೆ. ನೀವು ಒಂದ್ಸರಿ ತಿರ್ಗಿಸ್ಕೊಂಡ್ರೆ ಸಾಕು, ರೆಡಿಯಾಗಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಪನ್ನೀರ್ನು ಅಷ್ಟೇ ತುಂಬ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಒಂಥರ ರಬ್ಬರ್ ಥರ ಆಗುತ್ತೆ. ಸೊ ಇಷ್ಟು ಕುಕ್ ಆದರೆ ನಿಮಗೆ ಗ್ರೇವಿ ಸಖತ್ತಾಗಿ ರೆಡಿಯಾಗಿದೆ. ಸೊ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಚಪಾತಿಗಂತೂ ತುಂಬ ಒಳ್ಳೆ ಕಾಂಬಿನೇಷನ್ನು. ಡೈಲಿ ಬೇರೆ ಥರ ಗ್ರೇವಿ ಮಾಡ್ಕೊಂಡಿರ್ತೀರ, ನಾವು ಕಾಯೆಲ್ಲ ಹಾಕಿ ಅದ್ರ ಗ್ರೇವಿ ಮಾಡ್ಕೊಂಡಿರ್ತೀವಿ. ಬಟ್ ಈ ಥರ ಯಾವುದೇ ರೀತಿ ಹೆಚ್ಚಿನ ಮಸಾಲೆ ಇಲ್ದಲೆ ತುಂಬ ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹುಳಿ ಖಾರ ಎಲ್ಲ ಮಿಕ್ಸ್ ಆಗಿರುತ್ತೆ. ಸೊ ಹಾಗಾಗಿ ಒಂದ್ಸರಿ ಟ್ರೈ ಮಾಡಿ ರೆಸಿಪಿ ಹೇಗೆ ಬಂತು ಅಂತ ಹೇಳಿ. ನಿಮಗೆ ಇಷ್ಟ ಆದರೆ ಈ ರೆಸಿಪಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ರೆಸಿಪಿ ಹೇಗೆ ಬಂತು ಅಂತ ಹೇಳಿ. ಹಾಗೆಯೇ ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋನ ವಾಚ್ ಮಾಡಿ. ನಿಮಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿದಾಗ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದೆ ಅಂತ ಗೊತ್ತಾಗುತ್ತೆ. ಅರ್ಧ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ, ಫುಲ್ ವಿಡಿಯೋ ನೋಡಿಬಿಟ್ಟು ರೆಸಿಪಿ ಬ ಹೇಗೆ ಬಂತು ಅಂತ ತಿಳಿಸಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ವಾಚ್ ಮಾಡ್ತಿದ್ದೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank for the watching. Don't forget to subscribe.